ನಮ್ಮ ಎಂಟೈರ್ ಕರ್ನಾಟಕದ ಜನರು ನನ್ನನ್ನು ಒಂದು ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿಗೆ ನನ್ನನ್ನು ಆಯ್ಕೆ ಮಾಡಿದ್ದೀರಿ. ಸಮಸ್ತ ಕರ್ನಾಟಕ ಜನರಿಗೆ ನನ್ನ ಹೃತ್ಪೂರ್ವಕವಾದ ವಂದನೆಗಳು. ಎಲ್ಲರಿಗೂ, ಸಮಸ್ತ ಕರ್ನಾಟಕದ ಜನರಿಗೆ ಎಲ್ಲರಿಗೂ ಜಕರಿಯಾ ಬಜ್ಪೆ ಅವರ ವಂದನೆಗಳು ಹಾಗೂ ನಮಸ್ಕಾರ. ರಿಯಲಿ ಇವತ್ತಿನ ದಿನ ನಮ್ಮ ಕರ್ನಾಟಕ ರಾಜ್ಯೋತ್ಸವದ ದಿನ. ಏನೆಂದರೆ ನಾವು ಎಲ್ಲರೂ ಕರ್ನಾಟಕದವರು, ರಾಜ್ಯೋತ್ಸವ ಎಂದರೆ ತುಂಬ ಒಂದು ನಮ್ಮ ಒಂದು ಪ್ರೆಸ್ಟೇಜಿಯಸ್ ದಿನ ಆಗಿದೆ.
ಹಬ್ಬದ ದಿನ.
ಹಬ್ಬದ ದಿನ ನಮಗೆ. ಹಾಗೂ ಏನೆಂದರೆ ಇವತ್ತಿನ ದಿನ ನನಗೆ ಒಂದು ತುಂಬ ಸಂತೋಷದ ದಿನ. ಏನೆಂದರೆ ನಮ್ಮ ಎಂಟೈರ್ ಕರ್ನಾಟಕದ ಜನರು ನನ್ನನ್ನು ಒಂದು ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿಗೆ ನನ್ನನ್ನು ಆಯ್ಕೆ ಮಾಡಿದ್ದೀರಿ. ಸಮಸ್ತ ಕರ್ನಾಟಕ ಜನರಿಗೆ ನನ್ನ ಹೃತ್ಪೂರ್ವಕವಾದ ವಂದನೆಗಳು. ಹಾಗೂ ರಿಯಲಿ ನಾನು ತುಂಬ ತುಂಬ ಎಕ್ಸೈಟ್ ಆಗಿದ್ದೇನೆ. ಏನೆಂದರೆ ನಾನು ಮಾಡುವಂಥ ಒಂದು ಪುಣ್ಯ ಕೆಲಸ, ದೇವರು ಮೆಚ್ಚುವಂಥ ಕೆಲಸ, ಜನರು ಮೆಚ್ಚುವಂಥ ಕೆಲಸ ಹಾಗೂ ಎಲ್ಲರಿಗೂ ಎಲ್ಲರಿಗೂ ಒಂದು ಮಾಡುವಂಥ ಕೆಲಸ ನಾವು ಮಾಡ್ತಾ ಇದ್ದೇನೆ. ಸ್ಪೆಷಲಿ ನನ್ನ ಉದ್ದೇಶ ಏನೆಂದರೆ, ನಾನು ಒಂದು ಪುವರ್ ಫ್ಯಾಮಿಲಿಯಲ್ಲಿ ಬಂದವ. ಆದ್ದರಿಂದ ದೇವರು ನನಗೆ ಆ ಕಷ್ಟದ ಒಂದು ನೋವನ್ನು ನನಗೆ ಅನುಭವ ಕೊಟ್ಟದ ಕಾರಣದಿಂದ ನಾನು ಇನ್ನೊಬ್ಬರ ಕಷ್ಟದಲ್ಲಿ ನೆರವಾಗಬೇಕು, ಎಲ್ಲರಿಗೂ ಸಹಾಯ ಮಾಡಬೇಕು, ನಮ್ಮ ಕರ್ನಾಟಕ ರಾಜ್ಯವನ್ನು ಒಂದು ಉತ್ತಮ ರಾಜ್ಯವನ್ನು ಮಾಡಬೇಕೆಂಬ ಒಂದು ಉದ್ದೇಶವಿಟ್ಟು ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯರವರ ನಾನು ಆತ್ಮೀಯ ಆತ್ಮೀಯ ಬೆಂಬಲಿಗ. ಏನೆಂದರೆ ಅವರ ಒಂದು ಆಳ್ವಿಕೆ ಏನಂದರೆ ನಮಗೆ ತುಂಬ ಸಂತೋಷ ಸಿಗ್ತದೆ. ಏನಂದರೆ ಅವರು ಮಾಡುವಂಥ ಒಂದು ರಾಜ್ಯ ಆಳ್ವಿಕೆ ನಮಗೆ ತುಂಬ ಸಂತೋಷ. ಸ್ಪೆಷಲಿ ಎಂಟೈರ್ ಸಿದ್ದರಾಮಯ್ಯ ಟೀಮ್, ಅವರ ಕ್ಯಾಬಿನೆಟ್ ಆಗಲಿ, ಸಚಿವ ಸಂಪುಟ ಆಗಲಿ, ಎಲ್ಲರನ್ನೂ ನಾವು ಹತ್ತಿರದಿಂದ ನೋಡ್ತಾ ಇದ್ದೇವೆ. ಅವರು ಮಾಡುವಂಥ ಕೆಲಸಕ್ಕೆ ನಮ್ಮ ಎಲ್ಲ ಕರ್ನಾಟಕ, ಸಮಸ್ತ ಕರ್ನಾಟಕದವರ ಅವರಿಗೆ ಡೆಫಿನೆಟ್ಲಿ ಅವರಿಗೆ ನಾವು ಬೆಂಬಲ ನೀಡ್ತಾ ಇದ್ದೇವೆ. ಹಾಗೂ ನಮಗೆ ಈ ಒಂದು ಪ್ರಶಸ್ತಿಯನ್ನು ಅವರ ಫೈನಲ್ ನನ್ನ ಹೆಸರನ್ನು ಸೆಲೆಕ್ಟ್ ಮಾಡೋದಕ್ಕೆ ಅವರಿಗೆ ನಾನು ಚಿರಋಣಿಯಾಗಿದ್ದೇನೆ. ಏನೆಂದರೆ ನನ್ನ ಕೆಲಸ ನಮ್ಮ NRI chairman ಆದ ಹಾಗೂ ನ್ಯೂಲಿ ಸಿಲೆಕ್ಟೆಡ್ ಆದ ಆರತಿ ಕೃಷ್ಣರವರಿಗೆ ನಮಗೆ ಗೊತ್ತಿದೆ. ಏನಂದರೆ ನಾನು ಸೌದಿ ಅರೇಬಿಯಾದಲ್ಲಿ 1979ಗೆ ಹೋಗಿದ್ದೆ. ಇವತ್ತು ನಾನು 46 ವರ್ಷ ಸೌದಿ ಅರೇಬಿಯಾದಲ್ಲಿ ನನ್ನ ಉದ್ಯೋಗದಲ್ಲಿ ತೊಡಗಿ ಉದ್ಯೋಗವನ್ನು ಮಾಡಿ ಮತ್ತು ನನ್ನ ಸ್ವಂತ ಬಿಸ್ನೆಸ್ ಮಾಡಿ ಈಗ ಸಕ್ಸಸ್ಫುಲ್ ಒಂದು ಬಿಸ್ನೆಸ್ ಮ್ಯಾನ್ ಆಗಿದ್ದೇನೆ. 2000 ನನ್ನ ಫ್ಯಾಮಿಲಿ ಮಕ್ಕಳನ್ನು ಕರ್ಕೊಂಡು ಹೋಗಿ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡಿ ಇವತ್ತು ನಂಬರ್ 1 ಕಂಪ್ನಿಯಾಗಿ ಬೆಳಗಿದ್ದೇನೆ. ನನ್ನೊಟ್ಟಿಗೆ 7,000 ಜನ ಕೆಲಸ ಮಾಡ್ತಾಯಿದ್ದಾರೆ. ಮೋಸ್ಟ್ಲಿ ನನ್ನೊಟ್ಟಿಗೆ ಇರುವವರೆಲ್ಲ ಕರ್ನಾಟಕದ ಜನಗಳು, ಕರ್ನಾಟಕದ ಉದ್ಯೋಗಸ್ಥರು. ಅವರು ನಾನು ಯಾವಾಗಲೂ ಉದ್ಯೋಗ ನನ್ನ ಎಂಪ್ಲಾಯ್ ಅಂತ ಹೇಳಿಲ್ಲ, ನನ್ನ ಸಹಪಾಠಿಗಳು, ನನ್ನ ಪಾರ್ಟ್ನರ್ಸ್ ಅಂತ ಹೇಳ್ತಾ ಇದ್ದೇನೆ. ಅವರ ಸಕ್ಸಸ್ನಿಂದಾಗಿ ನಾನು ಇವತ್ತು ಸಕ್ಸಸ್ ಆಗಿದ್ದೇನೆ. ಸ್ಪೆಷಲಿ ಕರ್ನಾಟಕದ ಇಂಜಿನಿಯರ್ಸ್, ಕರ್ನಾಟಕದಲ್ಲಿರುವಂಥ ಒಳ್ಳೆಯ ಒಂದು ಬುದ್ಧಿವಂತರನ್ನು ನಾನು ಕರ್ಕೊಂಡು ಹೋಗಿ ಒಳ್ಳೆ ಸಕ್ಸಸ್ ಆಗಿದ್ದೇನೆ. ರಿಯಲಿ ಸೌದಿ ಅರೇಬಿಯಾದಲ್ಲಿ ನಾವು ನಂಬರ್ 1 ಕಂಪನಿ ಆಗಿದ್ದೇವೆ. ಹಾಗೂ ಕನ್ನಡ ಸಂಸ್ಕೃತಿಯನ್ನು ಅಲ್ಲಿ ಬೆಳಗಿಸಿದ್ದೇವೆ. ಕನ್ನಡ ಸಂಘದ ಕನ್ನಡಕ್ಕಾಗಿ ನಾವು ತುಂಬ ಅಲ್ಲಿ ಸಂಸ್ಕೃತಿಯ ಪ್ರೋಗ್ರಾಮನ್ನು ಮಾಡ್ತಾ ಇದ್ದೇವೆ. ಕನ್ನಡವನ್ನು ನಾವು ಬೆಳಗಬೇಕು. ಕನ್ನಡ ರಾಜ್ಯವನ್ನು ನಮ್ಮ ಉತ್ತಮ ರಾಜ್ಯವಾಗಿ, ನಂಬರ್ 1 ರಾಜ್ಯವಾಗಿ, ವರ್ಲ್ಡ್ನಲ್ಲಿ ನಮ್ಮ ನಂಬರ್ 1 ರಾಜ್ಯವಾಗಿ ಬೆಳಗಬೇಕಂತ ನನ್ನ ಒಂದು ಆಶಯ. ದೇವರು ಕಾಪಾಡಿದರೆ ಅದಕ್ಕೆ ಬೇಕಾಗಿ ನಾವು ಶ್ರಮ ಪಡ್ತಾ ಇದ್ದೇವೆ. ಈಗ ನಮಗೆ ಕರ್ನಾಟಕ ಸರ್ಕಾರದವರು ಪ್ರಶಸ್ತಿ ಅವಾರ್ಡ್ ಮಾಡಿದ್ದಾರೆ. ಇನ್ನು ನನಗೆ ಜಾಸ್ತಿ ಹೊರೆ ಒದ್ದಿದೆ. ದೇವರು ಕಾಪಾಡಿದರೆ ಆ ಹೊರೆಯನ್ನು ಡೆಫಿನೆಟ್ಲಿ ನಾನು ಸಕ್ಸಸ್ ಆಗಿ ನಿಭಾಯಿಸ್ತೇನೆ. ದೇವರು ಯಾವಕ್ಕೂ ನನಗೆ ಕಮ್ಮಿ ಮಾಡಲಿಲ್ಲ. ಒಂದೇ ಒಂದು ಉದ್ದೇಶ ಅಂದರೆ ನನ್ನಲ್ಲಿ ಅಲ್ಲಿ ನನ್ನೊಟ್ಟಿಗೆ ಕೆಲಸ ಮಾಡುವ ಹಾಗೂ ಹೊರ ರಾಷ್ಟ್ರದಲ್ಲಿರುವ ಎಲ್ಲರಿಗೂ ಕಷ್ಟಪಟ್ಟು ಯಾರೂ ಸೋತವರಿಲ್ಲ. ಒಂದೇ ಒಂದು ಉದ್ದೇಶ ಏನಂದರೆ ನಿಯತ್ತಿನಲ್ಲಿ ಕೆಲಸ ಮಾಡಬೇಕು. ಏನಂದರೆ ನಿಯತ್ತಿದ್ದರೆ ಬರ್ಕತ್ತೆ ಅಂತ ಒಂದು ಇದಿದೆ. ಹೃದಯವಂತಿಕೆ ಇರಬೇಕು. ಕೆಲಸ ಮಾಡುವಾಗ ಒಂದು ಹೃದಯವಂತಿಕೆ ಇದ್ದವರೇ ಅದು ಸಕ್ಸಸ್ ಆಗೋದು. ನನ್ನಲ್ಲಿ ದೇವರು ಕೊಟ್ಟಂಥ ಒಂದು ಹೃದಯ ನಾನು ಯಾವಾಗಲೂ ಉಪಯೋಗಿಸ್ತಾ ಇದ್ದೇನೆ. ಎಲ್ಲರಿಗೂ ಒಂದು ಉತ್ತಮ ರೀತಿಯಲ್ಲಿ ನೋಡ್ತಾ ಇದ್ದೇನೆ. ಹಾಗೆ ಯಾರೆಲ್ಲ ನಮ್ಮ ಹೊರದೇಶದಲ್ಲಿದ್ದಾರೆ, ನಮ್ಮ ಉದ್ಯೋಗಸ್ಥರನ್ನು ಉದ್ಯೋಗ ಎಂಪ್ಲಾಯ್ ಅಂತ ಹೇಳಬೇಡಿ, ಅವರು ನನ್ನ ಸಹಪಾಠಿಗಳು, ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಅಂತೇಳಿ ಅವರನ್ನು ಶುಶ್ರೂಷಿಸಿ ಅದೇ ಅವರ ಸಕ್ಸಸ್ಸೇ ನಮ್ಮ ಸಕ್ಸಸ್. ದೇವರು ಕಾಪಾಡಿದರೆ ನಾವೆಲ್ಲರೂ ಏನಂದರೆ ಇವತ್ತಿನ ದಿನ ಒಂದು ಕರ್ನಾಟಕ ರಾಜ್ಯೋತ್ಸವ ದಿನದಂದು ನನಗೆ NRI ಪರವಾಗಿ ನಾನ್ ರೆಸಿಡೆನ್ಸ್ ಇಂಡಿಯನ್ ಅಂತ ಹೇಳಿ ನನಗೆ ಪ್ರಶಸ್ತಿ ಕೊಟ್ಟಿದ್ದೀರಾ. ಪ್ರಶಸ್ತ ಯಾರೆಲ್ಲ ಹೊರ ದೇಶದಲ್ಲಿದ್ದರೆ ಅವರಿಗೆಲ್ಲರಿಗೂ ನನ್ನ ಕೃತಜ್ಞತೆ ಅರ್ಪಿಸ್ತೇನೆ. ನಿಮ್ಮ ಸಪೋರ್ಟು, ನಿಮ್ಮ ಆಶೀರ್ವಾದದಿಂದ ನಾನು ಇವತ್ತೊಂದು ಅವಾರ್ಡಿಗೆ ಕಾಬಿಲಾಗಿದ್ದೇನೆ. ರಿಯಲಿ ತುಂಬ ಸಂತೋಷ ಆಗ್ತದೆ. ಹಾಗೂ ನಾವು ಒಂದು ಟೀಮ್ ವರ್ಕ್ ಆಗಬೇಕು. ಎಲ್ಲರಿಗೂ ಒಂದು ಟೀಮ್ ವರ್ಕ್ ಮಾಡಿದರೆ ಅದು ಸಕ್ಸಸ್ ಆಗ್ತದೆ. ನನ್ನ ಒಂದೇ ವಿಷಯ, ನನ್ನ ಕಂಪ್ನಿಯನ್ನು ನನ್ನ ಸ್ಲೋಗನೇ ಒಂದು, ಅವರ್ ಟೀಮ್ ಅವರ್ ಸಕ್ಸಸ್. ಎಲ್ಲರಿಗೂ ನಾವು ಒಂದಾಗಿ ಹೋದರೆ ನಾವು ನಮ್ಮ ಎಂಥ ಎಲ್ಲಿದ್ದರೂ ಸಕ್ಸಸ್ ಆಗ್ತವೆ. ಹಾಗೂ ನಮ್ಮ ಕೋಸ್ಟಲ್ ಕರ್ನಾಟಕದಲ್ಲಿ ಈಗ ಟೂರಿಸಮಿಗೆ ಸರ್ಕಾರದವರು ತುಂಬ ಇದು ಕೊಡ್ತಾ ಇದ್ದಾರೆ, ಪ್ರೋತ್ಸಾಹ ಕೊಡ್ತಾ ಇದ್ದಾರೆ. ಅದರ ಬಗ್ಗೆ ನಾವು ಚಿಂತಿಸಿ ನಮ್ಮಲ್ಲಿಂದ ಆಗುವಂಥ ಹೊರದೇಶದಲ್ಲಿ ನಾವು ಎಷ್ಟೆಲ್ಲ ಶ್ರಮಪಟ್ಟು ಹಣ ದುಡಿದವನ್ನು ನಾವು ನಮ್ಮ ಕೋಸ್ಟಲ್ ಕರ್ನಾಟಕವನ್ನು ಒಂದು ಟೂರಿಸಮ್ ಗೋವಾದಾಗೆ ಮಾಡಬೇಕು. ನಾನು ಯಾವತ್ತೂ ಹೇಳ್ತೇನೆ, ಗೋವಾ ಅಲ್ಲ, ಇಲ್ಲಿ ಸ್ವಿಟ್ಜರ್ಲ್ಯಾಂಡ್ ಆಗಿ ಮಾಡಬೇಕಂತ ನಮ್ಮ ಪ್ರಯತ್ನ ಪಡಬೇಕು ಇನ್ಶಾಲ್ಲ. ಎಲ್ಲ
ಸರ್, ಈ ವಿಡಿಯೋ ಮುಖಾಂತರ ನೀವು ಯುವಕರಿಗೆ ಏನು ಸಂದೇಶ ಕೊಡೋಕೆ ಇಷ್ಟಪಡ್ತೀರಿ?
ಏನಂದರೆ, ಇವತ್ತಿನ ಕರ್ನಾಟಕದಲ್ಲಿ ನಮಗೆ ಒಂದೇ ಒಂದು ಉದ್ದೇಶ ಏನಂದರೆ, ನಮ್ಮ ಯುವಕರಿಗೆ ಡ್ರಗ್ನಿಂದ ದೂರಾಗಿ, ಅಂದರೆ ಡ್ರಗ್ನಿಂದ ದೂರಾಗಿ ನಿಮ್ಮೆಲ್ಲರೂ ಏನಂದರೆ, ನನಗೆ ಒಂದೇ ವಿಷಯ, ನಿಮ್ಮ ತಂದೆ ತಾಯಿಯವರು ನೋಡೋದು ನಿಮ್ಮ ಕರ್ತವ್ಯ, ನಿಮ್ಮ ಫ್ಯಾಮಿಲಿಯನ್ನು ನೋಡುವ ಒಂದು ಕರ್ತವ್ಯ. ಆದ ಕಾರಣದಿಂದಾಗಿ ನೀವೆಲ್ಲರೂ ಅಂತಂದರೆ ಏನಂದರೆ, ನಿಯತ್ತಿನಲ್ಲಿ ಕೆಲಸ ಮಾಡಿ, ನಿಯತ್ತಿನಲ್ಲಿ ವಿದ್ಯಾಭ್ಯಾಸ ಮಾಡಿ, ಅದೇ ನನ್ನ ಒಂದು ಉದ್ದೇಶ. ನನ್ನ ಏನಂದರೆ, ನನ್ನ ಕರ್ನಾಟಕ ಸಹೋದರ ಸಹೋದರಿಯರಿಗೆ ಹಾಗೂ ಅಕ್ಕ ತಂಗಿಯಂದಿರಿಗೆ ನನ್ನ ಒಂದೇ ಉದ್ದೇಶ ಅಂದರೆ, ನಾವು ಆತ್ಮೀಯತೆಯನ್ನು ಬೆಳೆಯಬೇಕು, ಸಹೋದರತೆಯನ್ನು ಬೆಳೆಯಬೇಕು, ಸಹೋದರತೆ ಸೌಹಾರ್ದವನ್ನು ಬೆಳೆಯಬೇಕು. ನಾವು ಏನಂದರೆ ಜಾತಿ ಮತ ಭೇದವಿಲ್ಲದೆ ನಾವೆಲ್ಲರೂ ಒಂದಾಗಬೇಕು. ನಮ್ಮ ನಮ್ಮ ಒಂದೇ ಉದ್ದೇಶ, ನಮ್ಮ ನಮ್ಮ ರಾಜ್ಯವನ್ನು ನಾವು ಒಂದು ಉತ್ತಮ ರಾಜ್ಯವಾಗಿ ಕನಸು ಕಾಣಬೇಕು, ಅದೇ ಒಂದು ಉದ್ದೇಶ.